ಜಾನಪದ ವಿದ್ವಾಂಸ, ರಾಜ್ಯೋತ್ಸವ ಹಾಗೂ ಹಲವಾರು ಪ್ರಶಸ್ತಿಗಳ ವಿಜೇತರಾದಂಥ ಶ್ರೀ ಸಿದ್ದಪ್ಪ ಕಾಕ ಬಿಲ್ಗಿ ಬಿದ್ರಿ ಅವರೇ, ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಶರಣ ಬಂಧುಗಳೇ, ಮುದ್ದು ಮಕ್ಕಳೇ, ನಾನು ಶ್ರೀಮಠದ ಭಕ್ತನಾಗಿ ಕೇವಲ ಒಂದು ಒಂದೂವರೆ ವರ್ಷ ಅಷ್ಟೇ. ನನಗೆ ನಮ್ಮ ಎರ್ನಾಳದ ಒಬ್ಬ ಈ ಮಠದ ಸದ್ಭಕ್ತರು ಪೂಜ್ಯರ ಪರಿಚಯವನ್ನು ಮಾಡಿಸಿಕೊಟ್ರು. ಅಂದಿನಿಂದ ನಾನು ಈ ಮಠಕ್ಕೆ ಬರ್ತಾ ಇದ್ದೀನಿ. ಪೂಜ್ಯರ ಪಾದಸ್ಪರ್ಶ, ಪೂಜ್ಯರು ನಡೆದಾಡುವಂತಹ ಈ ಭೂಮಿ, ಹಾಗೆ ಇದಕ್ಕಿಂತ ಮುಂಚಿನ ಪೂಜ್ಯರ ಆ ಕರ್ತೃಗದ್ದುಗೆ, ಇವೆಲ್ಲವುಗಳ ಪ್ರಭಾವ ಅತ್ಯಂತ ಶಕ್ತಿಯುತವಾದದ್ದು. ನಾನು ಒಂದು ಸಂದರ್ಭದಲ್ಲಿ ಬಂದಾಗ ನನಗೆ ಇರುವಂಥ ತೊಂದರೆಯನ್ನ ನೆನೆಸ್ಕೊಂಡು ನಾನೇನು ಮಾಡಿದ್ರಲ್ಲ, ಪೂಜ್ಯರಿಗೆ ಮಾತನಾಡಿ ಕರ್ತೃಗದ್ದಿಗೆ ನಮಿಸಿ ನಾನು ಹೋಗ್ತೀನಿ ಅಜ್ಜವ್ರ, ನನಗೆ ಸಮಯ ಇಲ್ಲ, ಮತ್ತೆ ಬರ್ತೀನಿ ಅಂತ ಹೇಳಿ ಹೋಗಿದ್ದೆ. ಅಷ್ಟರ ಮೇಲೇನೆ ನಾನು ಎಂಟು ದಿವಸ ಮತ್ತೆ ಬಿಟ್ಟು ಮತ್ತೆ ವಾಪಸ್ ಬಂದೆ. ಅಷ್ಟರೊಳಗಾಗೇನೆ ನಾನು ಏನೂ ಮಾಡಿಲ್ಲ, ಪೂಜ್ಯರು ನನಗೇನೂ ಹೇಳಿರ್ಲಿಲ್ಲ. ಅವರು ಅವರ ಆಶೀರ್ವಾದ, ಕರ್ತೃಗದ್ರಿಗೆ ಆಶೀರ್ವಾದ. ನಾನು ಅತ್ಯಂತ ನಿರಾಳನಾಗಿ ನನ್ನ ಎಲ್ಲ ಸಮಸ್ಯೆಗಳನ್ನ ನೀರಿನಂತೆ ಬಗೆಹರಿದು ನಾನು ಮತ್ತೆ ಪೂಜಾರನ್ನ ಬಂದು ಭೇಟಿಯಾದೆ. ಇಷ್ಟೊಂದು ಪ್ರಭಾವ ಈ ಮಣ್ಣಿನಲ್ಲಿ, ಈ ಮಠದಲ್ಲಿದೆ. ಅಂತಹ ಗುರುಗಳನ್ನ, ಅಂತ ಮಠವನ್ನ ಪಡೆದಂತ ಈ ಸುತ್ತಮುತ್ತಲಿನ ಹಾಗೂ ಹುಲಿಕಟ್ಟೆ ಗ್ರಾಮದ ಎಲ್ಲ ಭಕ್ತಾದಿಗಳು ನೀವೇ ಧನ್ಯವಂತರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕಾಗಿ ಪೂಜ್ಯರು ತಮ್ಮ ಪೂಜಾನಿಷ್ಠ ಕರ್ತೃತ್ವದೊಂದಿಗೆ ತಮ್ಮೆಲ್ಲರ ಬಾಳನ್ನ ಬೆಳಗುತ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ನಾವು ಕೂಡ ಅತ್ಯಂತ ಧನ್ಯವಂತರು. ಕಾರಣ ಏನು ಅಂತಂದ್ರೆ, ನಮ್ಗೆ ಗೊತ್ತಿರಲಿಲ್ಲ, ಪೂಜ್ಯರು ಏನು ಹೇಳಿರಲಿಲ್ಲ ಫೋನಲ್ಲಿ. ಶ್ರೀಮಠಕ್ಕೆ ಉತ್ತರಾಧಿಕಾರಿಯನ್ನ ನೇಮಿಸಿಕೊಂಡ್ರು. ಅತ್ಯಂತ ಸಹೃದಯಿ, ಸರಳ ಸ್ವಭಾವದ ಪೂಜ್ಯರು. ಅಂತ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಭಾಗವಹಿಸಿದ್ದಕ್ಕೆ ನಾವು ಕೂಡ ಅತ್ಯಂತ ಧನ್ಯವಾದವನ್ನು ವ್ಯಕ್ತಪಡಿಸ್ತಾ ನಾವು ಧನ್ಯವಂತರು ಅಂತಂತ ಹೇಳಿ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ, ಪೂಜ್ಯರ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಹೇಳಿ.